ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ಮಾಹಿತಿ ನಿಮಗೋಸ್ಕರ. ವೀಕ್ಷಕರೇ, ನೀವೆಲ್ಲ ಏನಾದರೂ ಒಂದು ಸಿದ್ಧಿ ಸಾಧನೆಯನ್ನು ಮಾಡ್ಕೋಬೇಕು, ನಮ್ಮ ಕಷ್ಟವನ್ನು ನಾವು ಪರಿಹಾರ ಮಾಡ್ಕೋಬೇಕು, ಜೀವನದಲ್ಲಿ ಒಂದಷ್ಟು ಅಭಿವೃದ್ಧಿಯನ್ನು ಪಡಿಬೇಕು ಅಂಥೇಳಿ ನೀವೆಲ್ಲ ಬಹಳ ಒಂದು ಕಷ್ಟವನ್ನು ಪಡ್ತಾ ಇರ್ತೀರ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಗುರುಗಳು ಮಾರ್ಗದರ್ಶನ ನಿಮಗೆ ಸಿಗೋದಿಲ್ಲ. ಹೀಗಿರುವಾಗ ನಿಮ್ಮೆಲ್ಲರಿಗೂ ಕೂಡ ಒಂದು ದಿವ್ಯ ಶಕ್ತಿ, ಒಂದು ಅನುಕೂಲ ಆಗುವಂತಹ ಒಂದು ಅದ್ಭುತ ಒಂದು ವಸ್ತು ಹಾಗೂ ಒಂದು ಮಂತ್ರವನ್ನು ನಿಮಗೆ ಎಲ್ಲ ಒಂದು ಜನಗಳಿಗೂ ಕೂಡ ಮಾಡುವಂತಹ ಸರಳ ಪರಿಹಾರವನ್ನು ಕೊಡ್ತಾ ಇದ್ದೀವಿ. ಅದನ್ನು ನೀವು ಉಪಯೋಗ ಮಾಡಿಕೊಂಡು ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಕ್ತಿಯನ್ನು ನೀವು ಪಡ್ಕೋಬೋದು. ಈಗೇನಾಗುತ್ತೆ, ಕೆಲವರಿಗೆ ಏನಾದರೂ ಒಂದು ವಿಚಾರವನ್ನು ಮಾಡಬೇಕು ಅಂದಾಗ ಬಹಳ ಡಿಸ್ಟರ್ಬೆನ್ಸ್ ಬರುತ್ತೆ, ಮನೆಯಲ್ಲಿ ಕಿರಿಕಿರಿ, ಜಗಳ, ಸಂಕಟ ಇವೆಲ್ಲ ಬರುತ್ತೆ. ಸೊ ಈ ಒಂದು ವಸ್ತು ಏನಾಗುತ್ತೆ, ಮನೆಗೆ ಮತ್ತು ನಿಮಗೆ, ನೀವೆಲ್ಲೇ ಹೋದ್ರೂ ನಿಮಗೆ ಬಹಳ ಅನುಕೂಲ ಮಾಡಿಕೊಳ್ಳುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ದಿವ್ಯವಾಗಿರ್ತಕ್ಕಂಥ ಒಂದು ಲಕ್ಷ್ಮಿಯ ಕೃಪಾ ಕಟಾಕ್ಷ ಇರುವಂಥ ಒಂದು ವಸ್ತು. ಏನಪ್ಪ ಅದು ಅಂದರೆ ಕುದುರೆಲಾಳ. ಕುದುರೆಲಾಳ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥದ್ದು. ಆ ಕುದುರೆ ಓಡಿ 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 ಆ ಕುದುರೆಗೆ ಸಾಕಪ್ಪ, ತುಂಬ ಆಯಾಸ ಆಗಿದೆ, ಈ ಕಾಲಲ್ಲಿರೋದು ನನಗೆ ಬಿಡುಗಡೆ ಆದರೆ ಸಾಕು, ಆ ಕಾಲಿಗೇನು ಆ ಮೊಳೆಯಿಂದ ಹೊಡೆದಿರ್ತಾರೆ ಅದು ಕಿತ್ಕೊಂಡು ಹೋದರೆ ಸಾಕು ಅಂತ ಅದು ಕಾಯ್ತಾ ಇರುತ್ತೆ. ಅಂತಹ ಒಂದು ಕುದುರೆ ಲಾಳವನ್ನು ತೆಗೆದಾಗ ಅದಕ್ಕೆ ಒಂದು ಒಳ್ಳೆಯ ಒಂದು ರಿಲೀಫ್ ಸಿಗುತ್ತೆ. ಆ ರಿಲೀಫೇ ಅದರ ಒಂದು ಆಶೀರ್ವಾದ. ಆ ಆಶೀರ್ವಾದ ರೂಪದಲ್ಲಿ ಆ ಕುದುರೆ ಲಾಳದಲ್ಲಿ ಇರ್ತಕ್ಕಂಥದ್ದು. ಕುದುರೆ ಲಾಳ ಅಂತ ಹೇಳಿದ್ರೆ ಅನಾದಿ ಕಾಲದಿಂದನೂ ಕೂಡ ಬಹಳ ಶಕ್ತಿ ಇರ್ತಕ್ಕಂಥ ಒಂದು ವಸ್ತು. ಇದನ್ನು ನಾವು ತಂದು ಅದಕ್ಕೆ ದಿಗ್ಬಂಧನವನ್ನು ಮಾಡಿ ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಜಪಗಳನ್ನ ಮಾಡಿ ಇನ್ನು ಒಂದಷ್ಟು ಅದಕ್ಕೆ ಶಕ್ತಿಯನ್ನು ಕೊಟ್ಟು ಆ ಕುದುರೆ ಲಾಳವನ್ನು ನಿಮಗೆ ಕೊಡ್ತಾಯಿದ್ದೀವಿ. ನೀವೇನು ಮಾಡಬೇಕು, ಕುದುರೆ ಲಾಳವನ್ನು ಪಡ್ಕೊಂಡು ಆ ಕುದುರೆ ಲಾಳವನ್ನು ಪಡ್ಕೊಂಡ ಮೇಲೆ ಮೊದಲನೇ ಶುಕ್ರವಾರ ಕೈಯಲ್ಲಿ ಬಲಗೈಯಲ್ಲಿ ಇಟ್ಕೋಬೇಕು. ಇದೇ ಥರ 9 ಶುಕ್ರವಾರಗಳ ಕಾಲ ಮಾಡಬೇಕು. ಬಲಗೈಯಲ್ಲಿ ಇಟ್ಕೊಂಡು ನಾವು ಕೊಡುವಂತಹ ಮಂತ್ರವನ್ನು ಜಪವನ್ನು ಮಾಡಿಕೊಂಡು 18 ಶುಕ್ರವಾರಗಳ ಕಾಲ ಈ ಒಂದು ಪ್ರಯೋಗವನ್ನು ಮಾಡಿ 18ನೇ ಶುಕ್ರವಾರ ನಿಮ್ಮ ಮನೆ ಬಾಗಿಲು ಹೊಡೆದ್ಬಿಟ್ರೆ ನಿಮಗೆ ಬಹಳ ಒಂದು ಅನುಕೂಲ, ಅಭಿವೃದ್ಧಿಯೆಲ್ಲ ಆಗುತ್ತೆ. ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅಕ್ಕಿ ಮೇಲೆ ಕುದುರೆ ಲಾಳವನ್ನು ಇಡಬೇಕು. ಪ್ರತಿದಿನ ಪೂಜೆ ಮಾಡ್ತಾ ಇರಬೇಕು. ಆ ಕುದುರೆ ಲಾಳವನ್ನು ಕೈಯಲ್ಲಿ ಇಟ್ಕೊಂಡು ನಾನು ಹೇಳುವಂತಹ ಮಂತ್ರವನ್ನು ಹೇಳಿ ಅದನ್ನು ಮತ್ತೆ ಅದೇ ತಟ್ಟೆಯಲ್ಲಿ ಇಡಬೇಕು. ಹೀಗೆ 18 ಶುಕ್ರವಾರಗಳ ಕಾಲ ಈ ಒಂದು ಪೂಜೆಯನ್ನು ಮಾಡಬೇಕು, ಮಂತ್ರವನ್ನು ಜಪಿಸಬೇಕು, ಸಿದ್ಧಿ ಮಾಡಬೇಕು. ನಿಮ್ಮ ಜೀವನದಲ್ಲಿ ಬಹಳ ಅದ್ಭುತಗಳು ನಡೆಯುತ್ತೆ. ಒಂದು ಶುಕ್ರವಾರ ಮಾಡಿ ಮಾರನೇ ಶುಕ್ರವಾರ ಅಷ್ಟೊತ್ತಿಗೆ ನಿಮ್ಮ ಒಂದಷ್ಟು ಕಷ್ಟಗಳು ಕಡಿಮೆ ಆಗ್ತಾ ಹೋಗುತ್ತೆ. ಹೀಗೆ ಆಗ್ತಾ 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 18 ಶುಕ್ರವಾರಗಳು ನಾನು ಕೊಡುವಂತಹ ಈ ದಿವ್ಯವಾಗಿರ್ತಕ್ಕಂಥ ಮಂತ್ರ ಮತ್ತು ಆ ಕುದುರೆ ಲಾಳದಲ್ಲಿರ್ತಕ್ಕಂಥ ಒಂದು ಶಕ್ತಿಯಿಂದ ನಿಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ, ಅನುಕೂಲ ಮತ್ತು ನಿಮ್ಮ ಒಂದು ಮನಸ್ಸಿನ ಆಸೆ, ನಾನೊಂದು ಮನೆ ಕಟ್ಟಬೇಕು ಅಂತಿದ್ದೀನಿ, ನಾನೊಂದು ಮದುವೆ ಮಾಡ್ಕೋಬೇಕು ಅಂತಿದ್ದೀನಿ, ನಮ್ಮ ಜೀವನದಲ್ಲಿ ಏನೋ ಒಂದು ಅಭಿವೃದ್ಧಿ ಆಗೋಕ್ಕೊಂದು ಕಾರ್ಖಾನೆ ಅಥವಾ ಒಂದು ಕಂಪ್ನಿಯನ್ನು ಶುರು ಮಾಡಬೇಕು ಅಂತಿದ್ದೀನಿ, ಎಲ್ಲವೂ ಕೂಡ ನೆರವೇರುವಂತಹ ಮಹಾಶಕ್ತಿ ಆ ಒಂದು ಮಂತ್ರಕ್ಕಿದೆ ಮತ್ತು ಕೊಡುವಂತಹ ಒಂದು ಕುದುರೆ ಲಾಳಕ್ಕಿದೆ. ಇದೇನಾದರೂ ನಿಮಗೆ ಬೇಕು ಅಂತ ಹೇಳಿದರೆ ನಮ್ಮ ಸಂಖ್ಯೆಗೆ ಒಂದು ಸಂಪರ್ಕ ಮಾಡಿ ಬರ್ಬೋದು. ನಮಸ್ಕಾರ.